ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇಡ್ಲಿ ಮಾಡ್ತಾಯಿದ್ದೀನಿ, ತಟ್ಟೆ ಇಡ್ಲಿ. ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಯೂಟ್ಯೂಬ್ನಲ್ಲಿ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಆಗಿರಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫಾಲೋ ಮಾಡಿ. ಈಗ ನಾನು 3 ಲೋಟ ಅಕ್ಕಿ ತಗೊಳ್ತಾ ಇದ್ದೀನಿ. ರೈಸ್ ಅಂದರೆ ನೀವು ಮಸೂರಿ ಬೇಡ, ಇದು ಸೊಸೈಟಿ ಅಕ್ಕಿ ಆಗ್ಬೋದು, ಇಲ್ಲ ದಪ್ಪ ಅಕ್ಕಿ ತಗೊಳ್ರಿ. 3 ಲೋಟ ತಗೊಂಡಿದ್ದೀನಿ ನಾನಿಲ್ಲಿ ದಪ್ಪ ಅಕ್ಕಿ. ಇದು ನಾನು ಮಾಡ್ತಿರೋದು ಸೊಸೈಟಿ ಅಕ್ಕಿ, ತುಂಬ ಚೆನ್ನಾಗಿರ್ತವೆ. ಈ ಗೌರ್ಮೆಂಟಿಂದ ಕೊಡ್ತಾರಲ್ಲ ಆ ಅಕ್ಕಿ. ಇವನ್ನ ಒಂದು 3-4 ಸಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಮಸೂರಿ ಅಕ್ಕಿ ಆದರೆ ಸುಮ್ಮನೆ ಸ್ವಲ್ಪ ಗಟ್ಟಿ ಆಗ್ತವೆ ಇಡ್ಲಿ, ಅದಕ್ಕೋಸ್ಕರ. ಇಲ್ಲಾಂದರೆ ನೀವು ಸ್ಟೋರಲ್ಲಿ ರೈಸ್ ಇದು ಇಡ್ಲಿ ರೈಸ್ ಕೊಡಿ ಅಂದರೆ ಕೊಡ್ತಾರೆ, ಅವನ್ನ ಅದರಲ್ಲಾದರೂ ಮಾಡ್ಬೋದು. ಇಲ್ಲ ಜಯ ರೈಸ್ ಅಂತ ಸಿಗುತ್ತೆ, ಅವು ಫುಲ್ ವೈಟು ಚೆನ್ನಾಗಿರ್ತವೆ. ನಾನು ಈ 3 ಸಾರಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೀಗ ಒಂದು ಲೋಟನ ಸಬ್ಬಕ್ಕಿ, ಒಂದು ಲೋಟ ಫಸ್ಟು ಉದ್ದಿನಬೇಳೆ ಹಾಕ್ತೀನಿ. ಒಂದು ಲೋಟಕ್ಕಿಂತ ಸ್ವಲ್ಪ ಕಡಿಮೆ, ಒಂದು ಮುಕ್ಕಾಲು ಲೋಟ ಹಾಕ್ತಾಯಿದ್ದೀನಿ. ಒಂದು ಲೋಟ ಜಾಸ್ತಿ ಆಗ್ತವೆ ಇಡ್ಲಿ, ಗಟ್ಟಿ ಆಗ್ತವೆ, ಅದಕ್ಕೋಸ್ಕರ ಒಂದು ಮುಕ್ಕಾಲು ಲೋಟ ಹಾಕ್ತಾಯಿದ್ದೀನಿ ಉದ್ದಿನಬೇಳೆ. ಈಗ ಒಂದು ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸಬ್ಬಕ್ಕಿ ಹಾಕೋಣ. ಒಂದು ಲೋಟ ಸಬ್ಬಕ್ಕಿ ಹಾಕ್ತೀನಿ. ನೀವು ಯಾವಾಗಲೂ ಅಷ್ಟೇ 3 ಲೋಟ ತಗೊಂಡ್ರೆ ಒಂದು ಲೋಟ ಸಬ್ಬಕ್ಕಿ ಹಾಕಬೇಕು. ಸ್ವಲ್ಪ ಕಡಿಮೆ ಹಾಕಿದರೂ ನಡೆಯುತ್ತೆ. ಉದ್ದಿನ ಬೇಳೆನ ಏನು ಸಾಫ್ಟ್ ಆಗ್ತವೆ ಇಡ್ಲಿ, ಚೆನ್ನಾಗಿರ್ತವೆ. ಇದನ್ನು ಎಲ್ಲ 3 ಸಪ್ರೇಟ್ ನೆನೆಸ್ಬೇಕು. ರೈಸ್ ಬೇರೆ, ಉದ್ದಿನ ಬೇಳೆ, ಮೆಂತ್ಯ, ಸಬ್ಬಕ್ಕಿ ಬೇರೆ ಬೇರೆ ನೆನೆಸ್ಬೇಕು. ಇದನ್ನು ಚೆನ್ನಾಗಿ ಇದನ್ನು 3 ಸಾರಿ ತೊಳ್ಕೊಳ್ತೀನಿ. ಯಾಕಂದರೆ ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತಾರೆ, ಪೌಡ್ರೆಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಕ್ಲೀನಾಗಿ ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ತೊಳೆದಿದ್ದೀನಿ. ಈಗ ತೊಳೆದು ನೀರೆಲ್ಲ ತೆಗೆದ್ಬಿಟ್ಟು ಬೇರೆ ನೀರು ಹಾಕಿದೆ. ಈಗ ಇವನ್ನ ನೆನ್ಸಕ್ಕಿಡೋಣ. ಈಗ ಅಕ್ಕಿಗೆ ಈಗ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ. ಅಕ್ಕಿ ಬಿಸಿನೀರು ಹಾಕೋದ್ರಿಂದ ಇಡ್ಲಿ ಸಾಫ್ಟ್ ಬರ್ತವೆ, ಚೆನ್ನಾಗಿರ್ತವೆ. ದಪ್ಪ ಅಕ್ಕಿ ಅಲ್ವ, ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಇದಾಗೋದಿಲ್ಲ. ಇಡ್ಲಿ ಬಿಸಿನೀರು ಹಾಕಿ ನೆನೆ ಹಾಕ್ಬಿಟ್ರೆ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇದ್ದರೆ ಸಾಕು ನೀರು. ಬಿಸಿನೀರು ಹಾಕಿ ನೆನೆ ಹಾಕಿಬಿಟ್ರೆ ಒಂದು ಸುಮಾರು ಒಂದು 7 ಗಂಟೆ ನೆನೆಸಿದ್ರೆ ಸಾಕು. ಸಾಯಂಕಾಲಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಬಿಸಿನೀರು ಹಾಕಿರೋದು ಚಮಚದಲ್ಲಿ ಕ್ಲೀನಾಗಿ ತಿರುಗ್ತಾ ಇದ್ದೀನಿ ಬಿಸಿನೀರು ಹಾಕಿರೋದ್ರಿಂದ. ಇದನ್ನೆಲ್ಲ ಮುಚ್ಚಿಟ್ಬಿಡೋಣ, ಚೆನ್ನಾಗಿ ನೆನೆಬೇಕು.
ಈಗ ನೆಂದಿದ್ದಾವೆ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಇಲ್ಲಾಂದ್ರೆ ಗ್ರೈಂಡ್ರಿಗಾದ್ರೂ ಹಾಕ್ಕೊಳ್ರಿ, ಮಿಕ್ಸಿನಾದ್ರೂ ಮಾಡ್ಕೊಳ್ರಿ. ಈಗ ಫಸ್ಟು ಇವನ್ನ ನುಣ್ಣಗೆ ಹಾಕ್ಕೋಬೇಕು, ನೊರೆ ಬರಬೇಕು. ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಫಸ್ಟು ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದ್ದಾವೆ, ಸಬ್ಬಕ್ಕಿ ಮೆಂತ್ಯನ ಮಿಕ್ಸಿ ಮಾಡ್ಕೊತೀನಿ. ಒಂದು ಸಾರಿಗೆ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿದೆ. ಈ ಥರ ನಯಸ್ಸಾಗಬೇಕು. ಈಗ ಒಂದು ದೊಡ್ಡ ಪಾತ್ರೆಗೆ ತೆಗಿಯೋಣ, ಯಾಕಂದರೆ ಅದು ಹಿಟ್ಟು ಉಬುಕುತ್ತಲ್ವ, ಅದಕ್ಕೋಸ್ಕರ ದೊಡ್ಡ ಪಾತ್ರೆಯಲ್ಲೇ ತೆಗಿಬೇಕು. ಇಡ್ಲಿ ಹಿಟ್ಟೇ ಆಗಲಿ, ದೋಸೆ ಹಿಟ್ಟೇ ಆಗಲಿ. ಈಗ ಉಳ್ದಿರೋದನ್ನ ಮಿಕ್ಸಿ ಮಾಡ್ಕೊತೀನಿ. ಆ ಹಿಟ್ಟು ಅದರಲ್ಲಿ ನೀರು ನೆನೆ ಹಾಕಿರ್ತಾವಲ್ಲ, ನೀರು ಚೆಲ್ಲೋದು ಬೇಡ, ಅದಕ್ಕೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈಗ ಮತ್ತೆ ಮಾಡ್ಕೊತೀನಿ. ಈಗ ಅದನ್ನು ತಕ್ಕೊಳ್ತೀನಿ. ಉದ್ದಿನಬೇಳೆ, ಮೆಂತ್ಯ, ಸಬ್ಬಕ್ಕಿ ಮಿಕ್ಸಿ ಮಾಡಿಕೊಂಡೆ ಫಸ್ಟು. ಈಗ ಅಕ್ಕಿ ಹಾಕೋಣ. ಈ ಥರ ಚೆನ್ನಾಗಿ ನೆಂದಿದೆ ನೋಡಿ, ಬಿಸಿನೀರಾಗಿರೋದ್ರಿಂದ ಬೇಗನೆ ಅಕ್ಕಿ ಮೃದು ಆಗ್ತವೆ. ಈ ಸಬ್ಬಕ್ಕಿ ಹಾಕಿ ಮಾಡೋದ್ರಿಂದ ಇದು ಇಡ್ಲಿ ಶೈನಿಂಗ್ ಬರ್ತವೆ, ಒಂಥರ ಜಿಗಿ ಚೆನ್ನಾಗಿರ್ತವೆ, ಸಾಫ್ಟ್ ಇರ್ತವೆ, ಕಲರ್ ಬರ್ತವೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ರವೆ ತರಿ ತರಿ ಮಾಡ್ಕೋಬೇಕು, ನಯಸ್ ಮಾಡಬಾರ್ದು ಇದನ್ನ ಹಿಟ್ಟು. ಈ ಹದಕ್ಕಿರಬೇಕು ಯಾವಾಗಲೂ ತಟ್ಟೆ ಇಡ್ಲಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟು ಗಟ್ಟಿನೇ ಇರಬೇಕು, ತೆಳ್ಳಗೆ ಮಾಡಬಾರ್ದು. ಈಗ ಅದಕ್ಕೆಲ್ಲ ಹಾಕೋಣ. ಅಕ್ಕಿ ಇದು ಮಿಕ್ಸಿ ಮಾಡಿದ್ದು ಜೊತೆಗೆ ಹಾಕ್ತೀನಿ. ಈಗ ಇನ್ನೊಂದು ಸಾರಿ ಆಗುತ್ತೆ, ಹಾಕ್ಬಿಡ್ತೀನಿ. ಚೆನ್ನಾಗಿ ನೀರು ಬಸ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ನೀರು ನೀರು ಆಗುತ್ತಲ್ಲ, ಅದಕ್ಕೋಸ್ಕರ. ಈಗ ಮತ್ತೆ ಎರಡನೇ ಸಾರಿನೂ ಹಾಕಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಉದ್ದಿನಬೇಳೆ ಮತ್ತು ಅದು ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಿಟ್ಟು ರೆಡಿ ಆಯಿತು. ಈಗೆಲ್ಲ ಮುಚ್ಚಿಟ್ಬಿಡೋಣ. ನೈಟ್ ಪೂರ್ತಿ ಹಿಟ್ಟು ನೆನೆಯೋದಕ್ಕೆ ಬಿಡಬೇಕು. ಈ ಥರ ಬಾಕ್ಸು ಚೆನ್ನಾಗಿ ಮುಚ್ಚಿಟ್ರೆ ಚೆನ್ನಾಗಿರುತ್ತೆ. ಈಗ ಬೆಳಿಗ್ಗೆ ನೋಡ್ರಿ ಉಬ್ಕಿದೆ, ಎಷ್ಟು ಚೆನ್ನಾಗಿ ಉಬ್ಕಿದೆ ಹಿಟ್ಟು. ಇದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿ ಹಾಕ್ತೀನಿ, ಯಾಕೆಂದರೆ ತುಂಬ ಒರಟಾಗ್ತವೆ ಇಡ್ಲಿ, ಅದಕ್ಕೋಸ್ಕರ ಚೂರು ಸೋಡಾ ಪುಡಿ ಹಾಕೋಣ. ಜಾಸ್ತಿ ಬೇಡ, ಸ್ವಲ್ಪ ಹಾಕೋಣ.
ನೀವು ಬೇಡ ಅಂದರೆ ಸ್ಕಿಪ್ ಮಾಡಿ, ಸೋಡಾ ಬೇಡ ಅಂದರೆ. ನಾನಿಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ರಾತ್ರಿನೇ ಉಪ್ಪು ಸೋಡಾ ಎಲ್ಲ ಹಾಕಬಾರ್ದು, ಹಿಟ್ಟೆಲ್ಲ ಮೇಲೆ ಬಂದುಬಿಡುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟನ್ನ. ನಾನು ದೊಡ್ಡ ಕಪ್ನಲ್ಲಿ ಹಾಕಿದ್ದೀನಿ, ನೀವು ಕಡಿಮೆ ಜನ ಇದ್ದರೆ ಸಣ್ಣ ಕಪ್ಪಲ್ಲಿ ಹಾಕಿ ಮಾಡಿ ಅದೇ ಮೆಜರ್ಮೆಂಟಿಗೆ. ನಾನು ಸ್ವಲ್ಪ 3 ಲೋಟ ದೊಡ್ಡ ಲೋಟದಲ್ಲೇ ಹಾಕಿದ್ದೀನಿ. ನೀವು ಅದೇ ಮೆಜರ್ಮೆಂಟ್ ಚಿಕ್ಕ ಲೋಟದಲ್ಲಿ ಮಾಡಿಕೊಂಡ್ರು ಆಯಿತು. 2-3 ಜನಕ್ಕೆ ಇಡ್ಲಿ ಹಿಟ್ಟಿದ್ರೂ ಬೇಕಾದರೆ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇನ್ನೊಂದು ದಿವಸ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಸಾಲೆ ಇಡ್ಲಿ ಮಾಡ್ಬೋದು. ಅವನ್ನೇ ಇಡ್ಲಿ ಹಿಟ್ಟು ಉಳ್ಕೊಂಡ್ರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕಡಿಮೆನೇ ಇರಬೇಕು, ನಾನು ತಟ್ಟೆ ಇಡ್ಲಿ ಮಾಡೋದ್ರಿಂದ. ಇದಕ್ಕೆ ನಾನು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದು ತಟ್ಟೆ ಪ್ಲೇಟು ತುಪ್ಪ ಹಚ್ತಾ ಇದ್ದೀನಿ. ನೀವು ಬೆಣ್ಣೆನಾದರೂ ಹಚ್ಚಿ, ಎಣ್ಣೆನಾದರೂ ಹಚ್ಚಿರಿ, ತುಪ್ಪನಾದರೂ ಹಚ್ಚಿರಿ. ನಾನು ತುಪ್ಪ ಹಚ್ತಾ ಇದ್ದೀನಿ. ಚೆನ್ನಾಗಿರ್ತಾವೆ ಘಮ ಘಮ ಅಂತ ಇಡ್ಲಿ ತಿನ್ನೋದಕ್ಕೆ. ಪ್ಲೇಟಿಗೆಲ್ಲ ಫಸ್ಟು ತುಪ್ಪ ಹಚ್ಕೊಳ್ಳೋಣ ಥರ. ಬೆಣ್ಣೆ ಆದ್ರಷ್ಟೇ ಕರಗಿಸಿ ಹಚ್ಚಬೇಕು, ಅದು ಇಲ್ಲಾಂದರೆ ಗಟ್ಟಿ ಇರುತ್ತಲ್ವ, ಒಂದು ಹತ್ರನೇ ಕುಂತು ಬಿಡುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಹಚ್ಚಬೇಕು ತುಪ್ಪನ. ಇದಕ್ಕೆ ಈಗ ಹಿಟ್ಟು ಹಾಕೋಣ ಪ್ಲೇಟ್ಗಳಿಗೆ. ಇಡ್ಲಿ ಹಿಟ್ಟು ಒಂದೇ ಚಮಚ ಹಾಕ್ಬೇಕು, ಚೌಟ ಹಾಕ್ಬೇಕಿಲ್ಲ ಅಂದರೆ ಜಾಸ್ತಿ ಹಾಕಿದ್ರೆ ದಪ್ಪ ಆಗಬಾರ್ದು ಇಡ್ಲಿ, ಚೆನ್ನಾಗಿರಲ್ಲ ತಟ್ಟೆ ಇಡ್ಲಿ. ಅದಕ್ಕೋಸ್ಕರ ತೆಳ್ಳಗಿರ್ಬೇಕು ತಟ್ಟೆ ಇಡ್ಲಿ, ತೆಳ್ಳಗಿದ್ರೆ ಚೆನ್ನಾಗೆ. ಇದು ಇಡ್ಲಿ ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಡ್ತೀನಿ ಈಗ ಸ್ಟವ್ ಮೇಲೆ. ಈಗ ಇದಕ್ಕೆ ಹಿಟ್ಟು ಹಾಕೋಣ. ತುಪ್ಪ ಹಚ್ಚಿದ್ನಲ್ಲ ಆ ಪ್ಲೇಟಿಗೆ ತೆಳ್ಳಗೆ ಹಾಕ್ಬೇಕು ಹಿಟ್ಟು, ಜಾಸ್ತಿ ಹಾಕ್ಬಾರ್ದು. ದಪ್ಪ ಆದರೆ ಭಾಳ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ. ಈಗ ಇದಕ್ಕೂ ಹಾಕ್ತಾಯಿದ್ದೀನಿ, 4 ಪ್ಲೇಟ್ಗೂ ಹಾಕೋಣ ಹಿಟ್ಟು. ತಟ್ಟೆ ಇಡ್ಲಿ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರ್ತವೆ. ಮನೆಯಲ್ಲೇ ಮನೆ ಇಡ್ಲಿ ಅಲ್ವಾ, ರುಚಿ ಇರ್ತವೆ.
ಇನ್ನೊಂದು ಪ್ಲೇಟ್ ಇದೆ, ಹಾಕ್ತೀನಿ. ಹಿಟ್ಟು ಗಟ್ಟಿ ಇದ್ದರೆ ಚೆನ್ನಾಗಿ, ಇದಕ್ಕೆ ಗಟ್ಟಿ ಇರೋದ್ರಿಂದಲೇ ನಾನು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಮತ್ತು ಇಡ್ಲಿ ಗಟ್ಟಿ ಆಗಿಬಿಡ್ತಾವಲ್ಲ, ಅದಕ್ಕೋಸ್ಕರ. ತೆಳ್ಳಗಿದ್ರೆ ಇದು ತಟ್ಟೆ ಇಡ್ಲಿ ಬರೋದೇ ಇಲ್ಲ, ಕಟ್ಟಾಗ್ಬಿಡ್ತಾವೆ, ಮಧ್ಯೆ ಮುರ್ಕೊಂಡು ಬಿಡ್ತಾವೆ, ಅದಕ್ಕೋಸ್ಕರ. ಈಗ ಸ್ಟ್ಯಾಂಡಿಗೆ ಒಂದೊಂದೇ ಪ್ಲೇಟ್ ಇಡ್ತಾ ಇದ್ದೀನಿ ಇಡ್ಲಿ ಸ್ಟ್ಯಾಂಡಿಗೆ. ಇದನ್ನು ಈಗ ಪಾತ್ರೆಯಲ್ಲಿ ಇಡೋಣ. ನೀರು ಕುದೀತಾ ಇದ್ದಾವೆ. ಯಾವಾಗಲೂ ನೀರು ಕುದಿಬೇಕಾದ್ರೆ ಇಡಬೇಕು, ಇಲ್ಲಾಂದರೆ ಇಡ್ಲಿ ಸರಿಯಾಗಿ ಬೇಯೋದಿಲ್ಲ. ನೀರು ಅವು ಚೆನ್ನಾಗಿ ಕುದಿಬೇಕು, ತಣ್ಣ ನೀರಿಗೆ ಇಡಬಾರ್ದು ಇಡ್ಲಿ ಸ್ಟ್ಯಾಂಡನ್ನ. ಇದಕ್ಕೆ ಪ್ಲೇಟ್ ಮುಚ್ತೀನಿ, ಅದರದ್ದೇ ಪ್ಲೇಟ್ ಇದೆ. ಸುಮಾರು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯ್ತವೆ. ಈಗ ಬೆಂದಿದ್ದಾವೆ ನೋಡಿರಿ ಇಡ್ಲಿ. ಇಡ್ಲಿ ರೆಡಿ ಆದವು. ಒಂದು 10 ನಿಮಿಷ ಟೈಮ್ ಇಟ್ಕೊಂಡು ಬೇಯಿಸಿದ್ರೆ ಆಯಿತು. ನಿಮಗೆ ಗೊತ್ತಾಗಲಿಲ್ಲ ಎಷ್ಟು ಅಂದರೆ ಒಂದು 10 ನಿಮಿಷ ಬೇಯಿಸಿದರೆ ಸಾಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ ನೋಡಿರಿ, 4 ಪ್ಲೇಟು ಚೆನ್ನಾಗಿ ಬೆಂದಿದ್ದಾವೆ ಇಡ್ಲಿ. ಈಗ ಇಡ್ಲಿ ತೆಗಿಯೋಣ. ಮೊದಲು ಸೈಡ್ನೇ ಬಿಡಿಸ್ಕೋಬೇಕು. ಇವು ತೆಳ್ಳಗಿರೋದ್ರಿಂದ ಭಾಳ ಸೂಕ್ಷ್ಮೆಗೆ ತೆಗಿಬೇಕು ಇಡ್ಲಿನ. ಇಲ್ಲಾಂದರೆ ಕಟ್ಟಾಗ್ಬಿಡ್ತವೆ, ಅದಕ್ಕೋಸ್ಕರ. ಒಂದು ಕಡೆಯಿಂದ ತೆಗಿಬೇಕು. ಈಗ ನೋಡಿರಿ, ಚೆನ್ನಾಗಿ ಬಂದಿದೆ, ತೆಳ್ಳಗಿದಾವೆ ನೋಡಿರಿ ಇಡ್ಲಿ. ಈಗ ಇನ್ನೊಂದು ಪ್ಲೇಟ್ ತೆಗಿತೀನಿ. ತುಂಬ ಚೆನ್ನಾಗಿರ್ತವೆ ಇಡ್ಲಿಗೆ. ಇವಕ್ಕೆ ನೀವು ಚಟ್ನಿ ಪುಡಿ ಮೇಲೆ ಚಟ್ನಿ ಪುಡಿ ತುಪ್ಪ ಹಚ್ಚಿಬಿಟ್ಟು ಚಟ್ನಿ ಪುಡಿ ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ಇಡ್ಲಿನ. ಟೇಸ್ಟ್ ತುಂಬ ಚೆನ್ನಾಗಿರ್ತವೆ. ಚಟ್ನಿ ಬೇಡ, ಏನು ಬೇಡ, ಚಟ್ನಿ ಪುಡಿ ತುಪ್ಪ ಫಸ್ಟ್ ಹಚ್ಚಬೇಕು, ಆಮೇಲೆ ಅದಕ್ಕೆ ಚಟ್ನಿ ಪುಡಿ ಹಾಕಬೇಕು. ತುಂಬ ಚೆನ್ನಾಗಿರ್ತವೆ. ಕಲರ್ ಚೆನ್ನಾಗಿ ಬರ್ತವೆ ಇವು. ಇದನ್ನ ಹಾಕೋದ್ರಿಂದ, ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಫುಲ್ಲು ವೈಟು.
ಇನ್ನೊಂದು ಲಾಸ್ಟು. ಈಗ 4 ಇಡ್ಲಿ ತೆಗೆದೆ ನೋಡಿರಿ, ತುಂಬ ಚೆನ್ನಾಗಿದ್ದಾವೆ. ನೀವೇನಾದರೂ ಮಕ್ಕಳಿಗೆ ಬಾಕ್ಸಿಗೆ ಹಾಕಬೇಕು ಅಂದರೆ ಈ ಥರ 4 ಭಾಗ ಕಟ್ ಮಾಡಿಬಿಟ್ಟು ಲಂಚ್ ಬಾಕ್ಸಿಗೆ ಇಡಬೇಕು. ಒಂದು ಇಡ್ಲಿ ಮುರಿದೋಗುತ್ತಲ್ವ, ಅದಕ್ಕೋಸ್ಕರ ಮಕ್ಕಳಿಗೆ ಇವು ನೋಡೋಕ್ಕೂ ಚೆನ್ನಾಗಿರ್ತವೆ, ತಿನ್ನೋಕ್ಕೂ ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರ್ತವೆ. ಈ ಥರ ಕಟ್ ಮಾಡಿ ಬೇಕಾದರೆ ಇಡ್ರಿ. ಈ ಥರ ಕಟ್ ಮಾಡಾದರೆ ಅವ್ರಿಗೆ ಪ್ಲೇಟಿಗೆ ಹಾಕ್ಕೊಡ್ರಿ ತಿನ್ನೋದಕ್ಕೆ. ದೊಡ್ಡ ಇಡ್ಲಿ ಅಂದರೆ ಒಂಥರ ಮಾಡ್ಕೊತಾರಲ್ವ. ಇದಕ್ಕೆ ನಾನು ಸಾಂಬಾರು, ಕಾಯಿ ಚಟ್ನಿ, ಕೆಂಪು ಚಟ್ನಿ ಎಲ್ಲ ಮಾಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಇಡ್ಲಿ ತುಂಬಾ ಚೆನ್ನಾಗಿದ್ದಾವೆ ನೋಡಿರಿ, ಎಷ್ಟು ಚೆನ್ನಾಗಿದ್ದಾವೆ ನೋಡಿರಿ. ತೆಳ್ಳಗೆ ಬಳುಕು ಬರ್ತಾ ಇದ್ದಾವೆ ಇಡ್ಲಿ ಹಂಗೇನೆ. Okay, thank you friends.